ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮುಸಲ್ಮಾನರ ಪವಿತ್ರ ಯಾತ್ರಾ ಸ್ಥಳ ಅಂದ್ರೆ ಅದು ಮೆಕ್ಕಾ ಮದೀನಾ. ಜೀವಮಾನದಲ್ಲಿ ಒಮ್ಮೆಯಾದರೂ ಮೆಕ್ಕಾ ಮದೀನಾ ಯಾತ್ರೆ ಕೈಗೊಂಡ್ರೆ ಆತನಿಗೆ ಮೋಕ್ಷ ಸಿಗುತ್ತೆ ಅನ್ನೋ ನಂಬಿಕೆ ಇಸ್ಲಾಂನದ್ದು. ಅದಕ್ಕಾಗಿ ಮುಸಲ್ಮಾನರು ತಮ್ಮ ಜೀವನದಲ್ಲಿ ಮೆಕ್ಕಾ ಯಾತ್ರೆಯನ್ನೇ ಅಂತಿಮ ಘಟ್ಟ ಅಂತ ಪರಿಗಣಿಸಿ ತಮ್ಮ ಬದುಕಿನಲ್ಲಿ ತಾವು ದುಡಿದ ಹಣವನ್ನ ಮೆಕ್ಕಾ ಯಾತ್ರೆಗೆ ಅಂತ ಮುಡಿಪಾಗಿಡ್ತಾರೆ. ಆದರೆ ನಾವಿಲ್ಲಿ ಗಮನಿಸಬೇಕು, ಮೆಕ್ಕಾ ಅಥವಾ ಕಾಬಾ ಯಾತ್ರಾ ಸ್ಥಳ ಶಿವ ದೇವಾಲಯವೇ ಅನ್ನೋದನ್ನ ಈಗಾಗಲೇ ನಾನಾ ಗ್ರಂಥಗಳು ಪುರಾವೆ ನೀಡ್ತವೆ. ಆದರೆ ಮುಸಲ್ಮಾನರ ಪವಿತ್ರ ಗ್ರಂಥ ಕುರಾನ್ನಲ್ಲೂ ಕೂಡ ಕಾಬಾ ದೇವಾಲಯದ ಅಸ್ತಿತ್ವದ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಸಿಗುತ್ತೆ. ಕಾಬಾ ಶಿವನ ದೇವಾಲಯವೇ ಅನ್ನೋದಕ್ಕೆ ಇದಕ್ಕಿಂತಲೂ ಬೇರೊಂದು ಸಾಕ್ಷಿ ಬೇಕಾ ಅನ್ನೋದು ಸ್ಪಷ್ಟವಾಗತ್ತೆ. ಅರೇಬಿಕ್ ಭಾಷೆಯಲ್ಲೇ ಆ ಸ್ಥಳದ ಮಹಿಮೆ ಹಾಗೂ ಅಲ್ಲಿದ್ದ ಪುರಾತನ ಪೌರಾಣಿಕ ಪದ್ಧತಿಗಳನ್ನು ಬಲು ವಿಸ್ತಾರವಾಗಿ ಉಲ್ಲೇಖಿಸಿದೆ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಕಾಬಾ ಅಂದ್ರೆ ಶಿವನ ಮಂದಿರವಾಗಿದ್ದ ಅದಕ್ಕಿರುವ ದಾಖಲೆಗಳೊಂದಿಗೆ ಅರಬಿಯನ್ ಭಾಷೆಯಲ್ಲಿ ಉಲ್ಲೇಖಿಸಲಾದ ಸತ್ಯಾಸತ್ಯತೆಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕಾಬಾ ಶಿವನಾಲಯವಾಗಿತ್ತು ಅನ್ನುವ ವದಂತಿ ಸಾಕಷ್ಟು ವರ್ಷಗಳಿಂದಲೇ ಚಾಲ್ತಿಯಲ್ಲಿರುವಂಥದ್ದು. ಈ ಬಗ್ಗೆ ನಾನಾ ಧರ್ಮ ಗ್ರಂಥಗಳು ಸ್ಪಷ್ಟವಾಗಿ ಉಲ್ಲೇಖಿಸಿರುವುದನ್ನು ಗಮನಿಸಿದರೆ ಕಾಬಾ ಶಿವಲಿಂಗದ ಅಡಿಪಾಯದ ಮೇಲೆ ನಿರ್ಮಾಣವಾದ ಯಾತ್ರಾ ಕೇಂದ್ರ ಅನ್ನೋದು ಅಲ್ಲಿನ ವಿಹಂಗಮ ನೋಟದಿಂದಲೇ ಸಾಬೀತಾಗುತ್ತೆ. ಈ ಬಗ್ಗೆ ಅರಬಿಯನ್ ಗ್ರಂಥಗಳಲ್ಲೇ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ ಅನ್ನೋದೇ ಸೋಜಿಗದ ಸಂಗತಿ. ಆ ವಿಚಾರಕ್ಕೂ ಮೊದಲು ಅಲ್ಲಿದ್ದ ಪುರಾತನ ಸಂಸ್ಕೃತಿ, ಆಚಾರ ವಿಚಾರದ ಬಗ್ಗೆ ಇತಿಹಾಸ ಏನು ಹೇಳುತ್ತೆ ಅನ್ನೋದನ್ನ ಮೊದಲು ಕೆದಕಬೇಕು. ಮೊದಲು ಕಾಬಾದಲ್ಲಿ ಹಿಂದೂ ದೇವತೆಗಳು ಮೂರ್ತಿ ಅಥವಾ ವಿಗ್ರಹಾರಾಧನೆ ಚಾಲ್ತಿಯಲ್ಲಿತ್ತು ಅನ್ನೋದು ಅರೇಬಿಯನ್ ಇತಿಹಾಸಕಾರರು ಅಭಿಪ್ರಾಯ ಪಡ್ತಾರೆ. ಕಾಬಾದಲ್ಲಿರುವ ಆ ಸ್ಥಳಕ್ಕೆ ಪ್ರತಿನಿತ್ಯ ವಿಗ್ರಹಗಳನ್ನು ಪೂಜಿಸುವ ಸಲುವಾಗಿ ಯಾವಾಗಲೂ ಅಲ್ಲಿಗೆ ಯಾತ್ರೆಗಳನ್ನು ಕೈಗೊಳ್ತಿದ್ರು ಅನ್ನೋದಕ್ಕೆ ಪರ್ಷಿಯನ್ ಪಠ್ಯದಲ್ಲಿ ಪುಟ 3ರಲ್ಲಿ ಉಲ್ಲೇಖಿಸಲಾಗಿದೆ. ಆ ಉರ್ದುವಿನ ವಾಕ್ಯ ಹೀಗಿದೆ: ಔರ್ ಬ್ರಾಹ್ಮಣ್ ಹಿಂದೂಸ್ತಾನ್ ಕೆ ಕಿಬ್ ಜಹೂರ್ ಇಸ್ಲಾಂ ಕಾನ ಐ ಕಾಬಾ ಕಿ ಜಿಯಾರತ್ ಔರ್ ವಾಹನ್ ಈ ಬೂತೋಂ ಕಿ ಪ್ರಸ್ತಿಶ್ ಕೆ ವಾಸ್ತೆ ಹಮೇಶಾ ಅನ್ನೋ ಶುದ್ಧ ಕರ್ತೆ ಥೇ ಎಂದು ಉಲ್ಲೇಖಿಸುತ್ತೆ. ಅಂದ್ರೆ ಮೊದಲು ಈ ಜಾಗ ವಿಗ್ರಹಾರಾಧನೆ ಮಾಡುತ್ತಿದ್ದ ಸ್ಥಳವಾಗಿತ್ತು. ಪ್ರತಿನಿತ್ಯ ಬ್ರಾಹ್ಮಣರು ಅನ್ನುವ ಜನರು ಇಲ್ಲಿಗೆ ಬಂದು ಪೂಜೆ ಪುನಸ್ಕಾರ ಮಾಡುತ್ತಾ ಸ್ಥಳ ಶುದ್ಧಿ ಮಾಡುತ್ತಿದ್ರು ಅನ್ನೋದನ್ನ ಸ್ಪಷ್ಟವಾಗಿ ಉಲ್ಲೇಖಿಸುತ್ತೆ. ಅಬ್ ಇಲಾಹಿ ಸ್ವಾಜ ಅವರು ಮಾಡಿದ ತಾರೀಖ್ ಐ ಫರೀಶಾದ ಉರ್ದು ಅನುವಾದದಲ್ಲಿ ಇದು ತುಂಬಾ ಆಸಕ್ತಿ ಮೂಡಿಸುವ ವಿಷಯವಾಗಿದೆ. ಪೌರಾತ್ಯ ಪ್ರಾಚೀನ ಅನ್ವೇಷಕರಿಗೆ ಸಂಶೋಧನೆಗೆ ಇಲ್ಲಿ ವಿಶಾಲವಾದ ವಿಚಾರ ತೆರೆದುಕೊಳ್ಳುತ್ತೆ. ಇದು ಮುಂದುವರೆದು ನಮ್ಮನ್ನು ಭಾರತ ಮತ್ತು ಈಜಿಪ್ಟ್ಗಳ ನಡುವೆ ನಿಕಟ ಸಂಬಂಧವಿದ್ದ ಇತಿಹಾಸದ ಒಂದು ಕಾಲಘಟ್ಟಕ್ಕೆ ಕರೆದೊಯ್ಯುತ್ತೆ ಎಂದು ತನ್ನ ಪುಸ್ತಕದಲ್ಲಿ ಉಲ್ಲೇಖಿಸ್ತಾನೆ. ಇಸ್ಲಾಂ ಪೂರ್ವದ ಅರಬ್ ದೇಶದಲ್ಲಿ ಸ್ತ್ರೀ ದೇವತೆಗಳಲ್ಲಿ ಪ್ರಮುಖವಾದ ಲಾತ್ ಮತ್ತು ಮನ್ನಾತ್ಗಳು ಪ್ರವಾದಿಯವರು ತಮ್ಮನ್ನ ನಾಶಪಡಿಸಲು ಮುಂದಾದಾಗ ಅರಬಿಯಾದಿಂದ ಪಲಾಯನ ಮಾಡಿ ಭಾರತದ ಸೋಮನಾಥ ದೇವಾಲಯದಲ್ಲಿ ಆಶ್ರಯ ಪಡೆದರೆನ್ನುವ ನಂಬಿಕೆ ಇದೆ. ಮುಸಲ್ಮಾನರು ಬಹುಕಾಲ ಹಾಗೆ ನಂಬಿಕೊಂಡಿದ್ದರೆನ್ನುವುದು ಕೂಡ ಮಹತ್ವದ ವಿಷಯ. ಯಾಕಂದ್ರೆ ಮುಸ್ಲಿಂ ದಾಳಿಕೋರರು ಹಲವಾರು ಸಲ ಈ ದೇವಾಲಯದ ದಿಕ್ಕಿನಲ್ಲೇ ದಾಳಿ ನಡೆಸಿದ್ದಕ್ಕೆ ಅರಬಿಯಾದಲ್ಲಿ ಆಗ ಪ್ರಚಲಿತವಿದ್ದ ಈ ದಂತಕಥೆಯೇ ಭಾಗಶಃ ಸ್ಫೂರ್ತಿಯಾಗಿತ್ತು. ಸೋಮನಾಥದ ಕುರಿತು ಇಂತಹ ದಂತಕಥೆಗೆ ಕಾರಣ ಏನಿರಬಹುದು ಅಂದರೆ, ಹಿಂದೂಗಳು ಕಾಬಾದ ಯಾತ್ರೆಯನ್ನ ಕೈಗೊಳ್ಳುತ್ತಿದ್ದಂತೆಯೇ ಸೌರಾಷ್ಟ್ರದ ಕರಾವಳಿಯಲ್ಲಿದ್ದ ಈ ಪ್ರಸಿದ್ಧ ದೇವಾಲಯಕ್ಕೆ ಹಳೆಯ ಮತದ ಅರಬರು ಯಾತ್ರೆ ಕೈಗೊಳ್ಳುತ್ತಿದ್ದುದೇ ಅದಕ್ಕೆ ಕಾರಣ. ಅರಬಿಯಾದೊಂದಿಗೆ ನಡೆಯುತ್ತಿದ್ದ ಭಾರತದ ವ್ಯಾಪಾರಕ್ಕೆ ಪ್ರಭಾಸ್ ಪಟ್ಟಣ ಪ್ರಮುಖ ಬಂದರುಗಳಲ್ಲಿ ಒಂದಾಗಿತ್ತು ಮತ್ತು ಅಲ್ಲಿ ಇಸ್ಲಾಂ ಪೂರ್ವ ಕಾಲದಲ್ಲಿ ಅರಬರು ಬಹುಸಂಖ್ಯೆಯಲ್ಲಿ ಇದ್ದರೆಂಬುದನ್ನು ನೆನಪಿಸಿಕೊಂಡ್ರೆ ಮೇಲಿನ ಊಹೆಯ ಕಾಲದವರೆಗೂ ಕೂಡ ಈ ಬಂದರಿನಲ್ಲಿ ಅರಬರು ಕೂಡ ಸಾಕಷ್ಟು ಬಹುಪಾಲಿದ್ದರೆಂಬುದು ಅರ್ಥವಾಗುತ್ತೆ. ಇಸ್ಲಾಂ ನಂತರದ ಕಾಲದಲ್ಲಿ ವಫೇಲಾ ರಾಜರಿದ್ದರು. ಕಾಬಾ ಒಂದು ಶಿವ ದೇವಾಲಯವಾಗಿತ್ತು ಎನ್ನುವ ಹಿಂದೂ ಪರಂಪರೆಗೆ ಸಾಕಷ್ಟು ಪುಷ್ಟಿ ನೀಡುತ್ತೆ. ಈ ವಿಚಾರವೇ ಗುರು ನಾನಕರ ಕಾಲದಲ್ಲಿ ಕೂಡ ಜೀವಂತವಾಗಿತ್ತು. ಅವರು ಬರೆದ ಗ್ರಂಥಗಳನ್ನ ಜನಂ ಸಾಕಿಗಳಲ್ಲಿ, ವಿಶೇಷವಾಗಿ ಮಕ್ಕೆ ಕಾ ಮದೀನೆ ದಿ ಗೋಷಟಿಯಲ್ಲಿ ಅದನ್ನ ರಕ್ಷಿಸಿ ಇಡಲಾಗಿದೆ. ಈ ಪರಂಪರೆ ಅದೆಷ್ಟು ಪ್ರಾಚೀನತೆಗೆ ಕೊಂಡೊಯ್ಯಬಲ್ಲದು ಎನ್ನುವ ಕುರಿತು ಸಂಶೋಧನೆ ನಡೆಯಬೇಕಾಗಿದೆ ಎಂಬುದನ್ನು ಗುರುನಾನಕರು ಸ್ಪಷ್ಟವಾಗಿ ಉಲ್ಲೇಖಿಸ್ತಾರೆ. ಅದರಲ್ಲಿ ಗುರುನಾನಕರು ಹೀಗೆ ಹೇಳಿದರೆಂಬ ವಿಷಯ ದಾಖಲಿಸಲಾಗಿದೆ. ಮೆಕ್ಕಾ ಒಂದು ಪ್ರಾಚೀನ ಯಾತ್ರಾ ಸ್ಥಳ, ಅದು ಕಾಬಾ ಶಿವಮಂದಿರವಾಗಿತ್ತು ಅನ್ನೋ ರಹಸ್ಯ ಕುರಾನ್ನಲ್ಲೇ ಉಲ್ಲೇಖಿಸಲಾಗಿದೆ ಅನ್ನೋದು. ಹಾಗಾದ್ರೆ ಹಿಂದೂ ಧರ್ಮದ ಪ್ರಖ್ಯಾತಿಗೆ ಮಸಿ ಬಳಿದದ್ದು ಯಾರು ಅನ್ನೋ ಪ್ರಶ್ನೆ ಮೂಡುತ್ತೆ. ಸ್ನೇಹಿತರೆ, ಪಟಿಯಾಲದ ಪಂಜಾಬ್ ವಿಶ್ವವಿದ್ಯಾಲಯದಲ್ಲಿ ಸಂರಕ್ಷಿಸಿರುವ ಗ್ರಂಥದಲ್ಲಿ ಅಲ್ಲಿ ಮಹಾದೇವನ ಲಿಂಗವಿದೆ, ಅದು ಬ್ರಾಹ್ಮಣರ ಅಧೀನದಲ್ಲಿತ್ತು ಎಂದು ನಮೂದಿಸುತ್ತೆ. ದುಶ್ಮನ್ ಕಹಾಯೆ ಅಂದ್ರೆ ಬಗಲ್ಮೆ ಅನ್ನೋ ಹಾಗೆ ಬ್ರಾಹ್ಮಣರ ನಡುವೆ ಹುಟ್ಟಿದವನಾದರೂ ಒಬ್ಬ ಬ್ರಾಹ್ಮಣ ಮುಸಲ್ಮಾನನಾದನಂತೆ. ಅಥರ್ವ ವೇದವನ್ನ ಆತನೇ ತಿರುಚಿದ. ಆತ ಅದಕ್ಕೆ ಪುರ್ಖಾನ್ ಎನ್ನುವ ಹೆಸರನ್ನಿಟ್ಟ. ಅವನ ಹೆಸರು ಮಹಮ್ಮದ್ ಎಂದಾಯಿತು. ಮಹಮ್ಮದ್ ಎಂದರೆ ಅರಬಿಯನ್ ಭಾಷೆಯಲ್ಲಿ ಮಹಾದೇವ ಎಂದರ್ಥ. ಕುರೇಶಿಯಾಗಳಲ್ಲಿ ಅವರನ್ನ ಅಲ್ಹಮ್ ಎಂದು ಕರೀತಾರೆ. ಮುರ್ಖಾನ್ ಅಂದರೆ ಕುರಾನ್ ಮತ್ತು ಅರಬಿಕ್ ಭಾಷೆಯಲ್ಲಿ ಮೊಹಮ್ಮದ್ ಎಂದಾಗತ್ತೆ, ಅಂದರೆ ಸ್ತುತಿಸಲ್ಪಡುವವನು ಎಂದರ್ಥ. ಹೀಗೆ ಹಿಂದೂ ವಿರೋಧಿಯಾದ ಆತನೇ ಇನ್ನುಳಿದ ಎಲ್ಲ ದೇವಾನುದೇವತೆಗಳ ಹೆಸರುಗಳನ್ನು ಆತ ಕೆಡಿಸಿದ. ಅದರಿಂದಾಗಿ ಹಿಂದೂ ಹೆಸರುಗಳು ಬದಲಾಗಿ ಮುಸ್ಲಿಂ ಹೆಸರುಗಳು ಚಾಲ್ತಿಗೆ ಬಂದವು. ಅರೇಬಿಯಾದ ಪ್ರಾಚೀನ ದೇವಾದೇವಿಯರ ಹೆಸರುಗಳೊಂದಿಗೆ ತಳುಕು ಹಾಕಿಕೊಂಡಿದ್ದ ವ್ಯಕ್ತಿಗಳ ಎಲ್ಲ ಹೆಸರುಗಳನ್ನು ಪ್ರವಾದಿಯವರು ರದ್ದುಪಡಿಸಿ ಯಹೂದಿ ಹೆಸರುಗಳನ್ನು ಇಟ್ಟರೆನ್ನುವುದು ದಾಖಲೆಯಲ್ಲಿ ಸಿಗುತ್ತೆ.
ಇಸ್ಲಾಂಗೆ ಮತಾಂತರ ಮಾಡಿದಾಗ ಈಗಲೂ ಈ ಕ್ರಮವನ್ನು ಅನುಸರಿಸಲಾಗುತ್ತೆ. ಅಲ್ಲಾನ ಹೆಸರೆತ್ತಿ ಕೂಗುತ್ತಿದ್ದರೂ ಕೂಡ ಸಾಲದೆಂಬಂತೆ ಬ್ರಾಹ್ಮಣರು ತಮ್ಮ ಮಾರ್ಗವನ್ನ ಪೂರ್ತಿಯಾಗಿ ತ್ಯಜಿಸುವಂತೆ ಬಲಾತ್ಕರಿಸಲಾಯಿತು. ದೇವರು ಒಬ್ಬನೇ ಎಂದು ಕಲೀಮ ಹೇಳುತ್ತೆ. ಆದರೆ ಮಹಮ್ಮದರು ದೇವನ ಹೆಸರಿನೊಂದಿಗೆ ತಮ್ಮ ಹೆಸರನ್ನು ಕೂಡ ಸೇರಿಸಿಕೊಂಡ್ರು. ಎಲ್ಲರೂ ಮುಸಲ್ಮಾನರಾಗಲೇಬೇಕು ಎನ್ನುವ ಆದೇಶವನ್ನ ಇಡೀ ಜಗತ್ತಿಗೆ ಹೊರಡಿಸಿದ್ರು. ಸಾಮರ್ಥ್ಯಶಾಲಿಗಳಾದ ಹೆಚ್ಚಿನ ಜನ ಈ ಆದೇಶಕ್ಕೆ ಮಣಿಯಲಿಲ್ಲ. ಆದರೆ ಆಶೆಗೆ ಬಲಿಯಾದವರು ಅವರ ಹಿಂಬಾಲಕರಾದರು. ಅವರ ಒಂದು ಬಗೆಯ ತತ್ವವನ್ನ ಹೆಣೆದು ಆ ಜನರಿಗೆ ಕಲಿಸಿದ್ರು. ಜನರನ್ನ ಲೂಟಿ ಮಾಡುವುದಕ್ಕಾಗಿ ಆ ಜನ ಅವರೊಂದಿಗೆ ಸೇರಿಕೊಂಡ್ರು. ಬೇರೆ ಯಾವುದೇ ಉದ್ದೇಶದಿಂದ ಯಾರು ಕೂಡ ಅವರೊಂದಿಗೆ ಸೇರಿಕೊಳ್ಳಲಿಲ್ಲ. ಮಕ್ಕಾ ಮದೀನೆ the ಗೋಷಟಿಯ ಹಿಂದೂ ಆವೃತ್ತಿಯಿಂದ ಅನುವಾದಿತವಾದ ಈ ಸತ್ಯ ಸಂಗತಿಯನ್ನ ಉಲ್ಲೇಖಿಸಿರೋದು ಯಾವುದೇ ಹಿಂದೂ ಧರ್ಮ ಗ್ರಂಥವಲ್ಲ, ಬದಲಿಗೆ ಪರ್ಷಿಯನ್, ಅರೇಬಿಯನ್ ಮತ್ತು ಸಿಖ್ ಗ್ರಂಥಗಳು ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಇಸ್ಲಾಂ ಪೂರ್ವದ ಅರಬರು ಹಿಂದೂಗಳಾಗಿದ್ರ? ಅವರಿಗೆ ಹಿಂದೂ ಹೆಸರುಗಳಿದ್ದವ? ಅವರಿಗೆ ಅಥರ್ವವೇದ ತಿಳಿದಿತ್ತ? ಅಥವಾ ಅವರಿಗೆ ಬ್ರಾಹ್ಮಣರ ಮಾರ್ಗದರ್ಶನವಿತ್ತ? ಹೀಗೆ ಮುಂತಾದ ವಿಷಯಗಳ ಕುರಿತು ಈ ತನಕ ಯಾವುದೇ ಸಾಕ್ಷ್ಯ ದೊರೆತಿಲ್ಲ. ಆದರೆ ಕಾಬಾದ ಉಸ್ತುವಾರಿಯನ್ನ ನೋಡಿಕೊಳ್ಳುತ್ತಿದ್ದ ಅಲ್ಹಂ ಜನ ಬಹಳಷ್ಟು ರೀತಿಯಲ್ಲಿ ಬ್ರಾಹ್ಮಣರನ್ನ ಹೋಲುತ್ತಿದ್ದದ್ದು ನಿಜ. ಫಸ್ಟ್ ಎನ್ಸೈಕ್ಲೋಪೀಡಿಯಾ ಆಫ್ ಇಸ್ಲಾಂ ಅನ್ನೋ ಗ್ರಂಥದ ಸಂಪುಟ 3 ಪುಟ 335ರಲ್ಲಿ ಇಸ್ಲಾಂ ಉದಯದ ಬಳಿಕ ಅರೇಬಿಯಾದಲ್ಲಿ ಏನು ನಡೀತು ಅನ್ನುವುದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣ ಚಿತ್ರಣವನ್ನ ಕಣ್ಣಿಗೆ ಕಟ್ಟಿದಂತೆ ಉಲ್ಲೇಖಿಸಲಾಗಿದೆ. ಆ ಭಾಗದಲ್ಲಿ ವಾಸಿಸುತ್ತಿದ್ದ ಹಿಂದೂಗಳ ಮೇಲೆ ಇಸ್ಲಾಂನ ದಾಳಿ ನಡೆದಿದ್ದು, ಪ್ರಾಣ ಉಳಿಸಿಕೊಳ್ಳಲು ಅವರು ಪಲಾಯನ ಮಾಡಬೇಕಾಯಿತು ಎಂದು ಮುಸ್ಲಿಂ ಇತಿಹಾಸಗಳು ದಾಖಲಿಸ್ತವೆ. ರೋಮನ್ ಸಾಮ್ರಾಜ್ಯವು ಕ್ರೈಸ್ತ ಮತದ ಅಧೀನಕ್ಕೆ ಒಳಪಟ್ಟಾಗ ಹಾಗೆಯೇ ಆಯಿತು. ಸಾಮಾನ್ಯ ಜನರು ಎಲ್ಲ ಕಡೆ ಘಟನೆಗಳನ್ನು ತಮ್ಮದೇ ಸಂಸ್ಕೃತಿಯ ಭಾಷೆಯಲ್ಲಿ ವ್ಯಾಖ್ಯಾನಿಸ್ತಾರೆ. ಈ ಕಥೆ ಗುರು ನಾನಕರನ್ನ ತಲುಪುವ ಹೊತ್ತಿಗೆ ಅಥವಾ ಅದಕ್ಕಿಂತಲೂ ಹಿಂದೆ ಹಿಂದೂಗಳ ದೃಷ್ಟಿಯಲ್ಲಿ ಕಾಬಾ ಒಂದು ಶಿವ ದೇವಾಲಯವಾಗಿರಬೇಕು ಮತ್ತು ಅಲ್ಲಿನ ಪ್ರಧಾನ ವಿಗ್ರಹ ಶಿವಲಿಂಗ ಆಗಿತ್ತು ಅನ್ನೋದನ್ನು ಒಪ್ಪಿಕೊಳ್ತಾರೆ. ಅದೇ ರೀತಿ ಕಾಬಾದ ಮುಖ್ಯಸ್ಥರಾಗಿದ್ದ ಹಳೆಯ ಮತದ ಅರ್ಚಕರು ಬ್ರಾಹ್ಮಣರಾಗಿದ್ದರು ಎಂದು ಕುರಾನ್ ಅಥರ್ವವೇದದ ತಿರುಚುವಿಕೆ ಎಂದು ನಮೂದಿಸಲಾಗಿದೆ. ಒಂದಂತೂ ಸತ್ಯ, ಅರೇಬಿಯಾದ ಪ್ರಾಚೀನ ಮತವನ್ನ ಬುಡಮೇಲು ಮಾಡಿ ಕ್ರೂರವಾದ ಬಲಾತ್ಕಾರದ ಮೂಲಕ ಹೊಸ ನಂಬಿಕೆ ವ್ಯವಸ್ಥೆಯನ್ನು ಹೊರಿಸಿದ್ದು ಅರೇಬಿಯಾದಲ್ಲಿ ವಾಸವಿದ್ದ ಅಥವಾ ಆ ಹೊತ್ತಿಗೆ ಉಪಸ್ಥಿತರಿದ್ದ ಹಿಂದೂಗಳಿಗೆ ಇಷ್ಟವಾಗಿರಲಿಲ್ಲ. ಪ್ರವಾದಿ ಮತ್ತವರ ಬೆಂಬಲಿಗರ ಕುರಿತು ಆ ಕಾಲದ ಹಿಂದೂಗಳಲ್ಲಿ ಯಾವೊಂದು ಅಭಿಪ್ರಾಯ ಉಂಟಾಗಿತ್ತೋ ಅದು ಮುಂದೆ ತಮ್ಮ ಮಾತೃಭೂಮಿಯಲ್ಲಿ ಇಸ್ಲಾಂನ ವಿಷಯದಲ್ಲಿ ಉಂಟಾದ ಅನುಭವದಿಂದ ದೃಢಪಟ್ಟಿತ್ತು. ಅವರಿಗೆ ಇವತ್ತಿನವರೆಗೂ ಆ ಭಾವನೆಯನ್ನು ಪರಿಷ್ಕರಿಸುವ ಸಂದರ್ಭ ಬರಲೇ ಇಲ್ಲ. ಪ್ರವಾದಿಯವರನ್ನ ಓರ್ವ ಮಹಾನ್ ಧಾರ್ಮಿಕ ಬೋಧಕ ಎಂದು ಘೋಷಿಸಿ ಇಸ್ಲಾಮನ್ನ ಗೌರವಾನ್ವಿತ ಮತ ಎಂದು ರಂಜನೀಯವಾಗಿ ಚಿತ್ರಿಸಲು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅದು ಸಾಧ್ಯವಾಗಲಿಲ್ಲ.
ಏನಿದ್ದರೂ ಈ ಕುರಿತು ಈ ಕ್ಷೇತ್ರದ ವಿದ್ವಾಂಸರು ಗಂಭೀರವಾದ ಸಂಶೋಧನೆ ನಡೆಸುವ ಅಗತ್ಯವಿದೆ. ಹೀಗಾದಲ್ಲಿ ಮಾತ್ರ ಬಾಬರಿ ಮಸೀದಿಯಡಿಯಲ್ಲಿ ಹುದುಗಿ ಹೋಗಿದ್ದ ಶ್ರೀರಾಮನ ಮಂದಿರದ ಉತ್ಖನನವಾದಂತೆ ಕಾಬಾ ತಳಪಾಯದಲ್ಲೂ ಹುದುಗಿ ಹೋಗಿರುವ ಶಿವಲಿಂಗ ಹೊರಬರಲಿದೆ. ಅದೆಲ್ಲ ಯಾವಾಗ ಸಾಧ್ಯ ಅಂದರೆ ಕಾಲಾಯ ತಸ್ಮೈ ನಮಃ, ಅವನೊಬ್ಬನೇ ಎಲ್ಲದಕ್ಕೂ ಉತ್ತರಿಸಲು ಸಾಧ್ಯ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ. ಜೈ ಸನಾತನ.